ಮಾಗಡಿ ಪುರಸಭೆಗೆ ಬೀಗ ಜಡಿದು ಆಕ್ರೋಶ ವ್ಯಕ್ತಪಡಿಸಿದ ರೈತ ಮಕ್ಕಳು ರೈತ ಸಂಘ ಲೋಕೇಶ್ ಅವರ ನೇತೃತ್ವದಲ್ಲಿ ರೈತ ಸಂಘದ ಪದಾಧಿಕಾರಿಗಳು ಹಸಿರು ಶಾಲು ಹಿಡಿದು ಪುರಸಭೆ ದುರಾಡಳಿತದ ವಿರುದ್ಧ ಶಾಂತಿಯುತ ಪ್ರತಿಭಟನೆ ಮಾಡುವ ಸನ್ನಿವೇಶಗಳು ಕಾಣಬಹುದಾಗಿದೆ ಸುಮಾರು ವರ್ಷಗಳಿಂದ ಹೊಂಬಾಳಮ್ಮನ ಕೆರೆ ಕಾಲುವೆ ಇದ್ದು ಯಾವುದೇ ರಾಜಕಾರಣಿಗಳು ಬಂದು ಸಹ ಗಮನ ಹರಿಸದೇ ಇದ್ದು ಈ ಕಾಲುವೆಯಿಂದ ಬರುವ ನೀರು ಸಮರ್ಪಕವಾಗಿ ಹರಿದು ಹೋಗದೇ ಇರುವುದರಿಂದ ಇಲ್ಲಿ ವಾಸವಾಗಿರುವ ಅಕ್ಕಪಕ್ಕದ ಮನೆಗಳಲ್ಲಿ ವಾಸವಾಗಿರುವ ಮನೆಗಳಿಗೆ ನೀರು ನುಗ್ತಾ ಇದೆ ಇಲ್ಲಿ ವಾಸವಾಗಿರುವ ಕುಟುಂಬಗಳ ಮತ್ತು ಮನೆಗಳಿಗೆ ನೀರು ಉಣುಗ್ತಾ ಇರುವ ಪರಿಣಾಮ ಮಕ್ಕಳು ಹಾಗೂ ವಯೋವೃದ್ಧರಿಗೆ ಡೆಂಗ್ಯೂ ಮಹಾಮಾರಿಯಂತಹ ಕಾಯಿಲೆಗಳು ಇವೆ ಇಲ್ಲಿ ಕಾಲುವೆಯ ಪಕ್ಕದಲ್ಲಿ ವಾಸಿಸುವ ಕುಟುಂಬಗಳಿಗೆ ಮಾರಣಾಂತಿಕ ಡೆಂಗ್ಯೂ ಕಾಯಿಲೆಗಳು ಒಕ್ಕರಿಸಿಕೊಂಡಿರುವುದು ಸರಿಯಷ್ಟೇ ಇದರ ಬಗ್ಗೆ ತಾಲೂಕು ಆಡಳಿತ ಪುರಸಭೆ ಆಡಳಿತ ಯಾವ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದಿರುವುದರಿಂದ ನಮ್ಮ ತಾಲೂಕು ರೈತ ಸಂಘದ ಮತ್ತು ಹೊಂಬಾಳಮ್ಮನಪೇಟೆ ಗ್ರಾಮಸ್ಥರಿಂದ ಮನವಿ ಮಾಡಿದರು ಏನಂದ್ರೆ ತಾವುಗಳು ಈ ಸ್ಥಳಕ್ಕೆ ಆಗಮಿಸಿ ಜಾಗದ ತೊಂದರೆ ಬಗೆಹರಿಸಿಕೊಡಬೇಕು ಒಂದು ವೇಳೆ ಬಗೆಹರಿಸಿಕೊಡದೇ ಇದ್ದಲ್ಲಿ ರೈತ ಸಂಘ ಮತ್ತು ಪೇಟೆ ಗ್ರಾಮಸ್ಥರಿಂದ ಉಗ್ರ ಹೋರಾಟ ಮತ್ತು ರಸ್ತೆ ತಡೆಯನ್ನು ಮಾಡಲಾಗುತ್ತದೆ ಅಂತ ರೈತ ಸಂಘದ ವತಿಯಿಂದ ಎಚ್ಚರಿಕೆ ನೀಡಿದರು ಈ ಸಮಯದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಒದಗಿಸಲಾಗಿತ್ತು எளிது உங்களுக்கு சிவா பிசர் பற்றினது நீளது சார் இல்ல சிவா பிசர் சரி தான் நீங்க ஹேளிதنا கைட்டீதினீ சிவா பிசர் பற்றினது சரி இல்ல சிவா பிசர் புடுகுறதுனா சார் அங்க ஒரு மேனேஜர் இல்ல இல்ல ஐயா சிவா ஐயா இது டிஸ்ட்ரிக்ட் ಹೋಗಲ್ಲ ನೋಡ್ಬಿಟ್ಟು ನಾವು ಅಲ್ಲೇ ಹೋಗ್ಬಿಟ್ಟು ಏನಾದ್ರು ಮಾಡೋಣ ಅದು ನೀರಾಗ ಹೋಗ್ಬಿಟ್ಟಿಗೆ ಎಲ್ಲ ಅವ್ರಿಗೆ ಪ್ರಶ್ನೆ ನೀವು ಬಂದು ಆಟಿ ಇಲ್ಲಿ ವಾಸ್ತವಾಂಶ ಏನಾದ್ರು ಗೊತ್ತಾ ರೈತ ಸಂಘಟನೆ ರೈತ ಬಾಂಧವರು ಎಷ್ಟು ವರ್ಷದಿಂದ ಹೋರಾಟ ಮಾಡಿದ್ದಾರೆ ಏನ್ ವಿಚಾರಕ್ಕೆ ಹೋರಾಟ ಮಾಡಿದ್ದಾರೆ ಎಷ್ಟು ಎತ್ತರು ಕೊಟ್ಟಿದ್ದಾರೆ ಏನಾದ್ರೂ ವಾಸ್ತವಾಂಶ ಚೀಫ್ ಆಫೀಸರ್ಗಾಗಲಿ ನಿಮ್ಗಾಗ್ಲಿ ಗೊತ್ತಾ ಅಂದ್ರೆ ನೀವು ಇದು ಹಳೆ ಪುಟ ತೆಗ್ದಿಲ್ಲ ತೆಗ್ದಿಲ್ಲ ಮುಂದೆ ಕಡೆ ಪುಟ ಮಾಡ್ತಾ ಇದ್ದೀವಿ ಆಯ್ತಾ ಹಳೆ ಪುಟ ತೆಗ್ದಿರಿ ಕೆಲವೊಂದು ಈ ಖಾತೆ ಮಾಡಲಿಕ್ಕೆ ನಿಮ್ಮಲ್ಲಿರುವ ಭ್ರಷ್ಟಾಚಾರ ನಿಮ್ಮ ಆಫೀಸಲ್ಲಿ

ನೀವು ತಹಶೀಲ್ದಾರ್ ಇರಬೇಕು ಹಾಂ ಪೊಲೀಸ್ ಇಲಾಖೆ ಬರುತ್ತೆ ಪೊಲೀಸರಿಗೆ ಇರ್ತಾರೆ ತೋರಿಸ್ಬೇಕಲ್ಲಿ ಏನು ಮಾಡಿದ್ದೀನಿ ಅಂತ ನೀವು ಅದನ್ನು ಮೂಗಿ ತುಪ್ಪ ಸವರೆಗೆ ಹೋಗ್ಬಿಟ್ಟು ಮೂರು ಅವರ್ ಕೆಲಸ ಮಾಡಿ ಬಂದಿದ್ದೀರಿ ಹೋಗಿ ಕೆಳಗೆ ಬಿಟ್ಟಲ್ಲಿ ಮ್ಯಾನೇಜರ್ ಅಂತ ಹೇಳಿದ್ರೆ ನಮ್ಗೆ ಚೀಪ್ ಆಫೀಸ್ಆಪ್ ಬರ್ತಾರೆ ಸರ್ ಬರೀ ಒಂದು ಕೆಲಸ ಮಾಡಿ ನಾನು ಲೆಟ್ರ್ ಕೊಡ್ತೀನಿ ನಿಮ್ಗೆ ಚೀಪ್ ಆಫೀಸ್ ಬರಬೇಕು ಸರ್ ನಾನು ನಿಮಗೆ ಫೋನ್ ಮಾಡಿ ನನಗಲ್ಲ ಸರ್ ನಮ್ಗೆ ನಮ್ಗೆ ಫೋನ್ ಸಮಸ್ಯ ಬಗ್ಗೆ ಫೋನ್ ಅಲ್ಲ ನಮ್ ಸಂಘಟನೆ ಇದೆ ಹದಿನೈದು ಸಂಘಟನೆ ಇದೆ ನಮ್ದು ಅಡ್ರೆಸ್ ಇದೆ ಇದ್ದ ಬರ್ದಿ ಸೈಜ್ ಸೈನ್ಯ ಕೊಟ್ಟರೆ ಅದಕ್ಕೆ ಬರ್ತದೆ ಕೊಟ್ಟು ನನ್ಗೆ ಫೋನ್ ಅಲ್ಲ ನಮ್ಗೆ ಬರೋ ಸಂಘಟನೆ ಬರ್ಬೇಕು ನನಗೆಲ್ಲ ಬರ್ಗ ಆಗಲಿ ಸರ್ ಆಗ್ಲಿ ಆಯ್ತಾ ಒಂದ್ ಕೇಳಿ ಸುಮಾರು ಸ್ವಾಮೀಜಿಯವರು ಹೋರಾಟ ಮಾಡಿದ್ರು ನಮ್ಮ ಜಡೆಯ ಸ್ವಾಮೀಜಿ ಸಮೇತ ಹೋರಾಟ ಮಾಡಿದ್ರು ಇವರು ಕೇಳಿ ಯಾರ ಕೈಲೂ ಆಗ್ಲಿಲ್ಲ ಯಾರ ಜನಪ್ರತಿಮ್ ಕೈಲೂ ಅದನ್ನ ಅವ್ರೇ ಲೆಕ್ಕ ಏನು ಮೊದ್ಲಿ ಮಕ್ಕಳು ಮೊದಲ ಸೈಟ್ ಇರಲಿ ಇದು ಕೈಲಿ ಬಂದಿ ಅಂತ ಅನ್ಕೊಂಡಿರ್ಬೋದು ಆಯ್ತಾ ಮೇಕೆ ಸಂತೆ ಕುರಿದು ಆ ಪುಣ್ಯಾತ್ಮರು ಯಾರು ನಮ್ಮ ಬಾಗೆ ಹೇಳಿದ್ರು ನಮ್ಮ ದುಡ್ಡು ಎಷ್ಟು ನಾವೇ ಕೊಡ್ತೀನಿ ಅರಾಜ್ ಕೂಗಿಸ್ಬೇಡಿ ಕೆಂಪೇಗೌಡ್ರು ನಾಡಲ್ಲಿ ನಿಂದ್ರು ಇವ್ರು ಎಂಥವ್ರು ಅಂದ್ರೆ ಯಾರು ದಲ್ಲಾಳಿ ಉಳ್ಸಕ್ಕೋಸ್ಕರ ಅರಾಜ್ ಕೂಗ್ತಿ ಇವತ್ತು ದುಡ್ಡೆ ದಂಡವಾಗಿ ಗೊತ್ತಿಲ್ಲ ಮಾಡ್ತವ್ರೆ ಆಯ್ತಾ ಅದ್ರಲ್ಲಿ ಯಾರು ಮೈದಾನ ಮಾಡ್ಕೊಳ್ಳಿ ಕುಡಿಯೋದಿರ್ಬೇಕು ಆಯ್ತಾ ಆಮೇಲೆ ಇಲ್ಲಿ ಸ ಈ ರಾಜಕೀಯದ ಬೋರ್ಡ್ ಎಷ್ಟ ರಾಜ್ಯ ಕಂಡುಬಿಡ್ರೆ ನಿಂತು ಬರೋ ನಿಮಗೆ ಯಾಕಿಲ್ಲಸ ಅಲ್ಲಿ ನಿಂತ ಬೋರ್ಡ್ ಕಿತ್ತ ನಾಗರಾಜ್ ಕರೀರಿ ಮಾತಾಡ್ತೀನಿ ನಾಗರಾಜ್ ಗೆ ನನಗೆ ಬರಲಿ ಬರೋಕ್ಕಿಲವ್ರಿ ಬೋರ್ಡ್ ಕಿತ್ತ ಆ ತಿಂಗಳಾಗದೆ ನಾವೇನು ಪುರಸಭೆಯಿಂದ ನಿಮ್ ಪುರಸಭೆಗೆ ಯಾವ್ದು ಹೇಳ್ತೀನಿ ಹೇಳಿ ಆ ಬೋರ್ಡ್ ಸಹ ಲೆಟರ್ ನಾನು ಇವತ್ತು ನಿಮ್ಮ ಹತ್ರ ಪರ್ಮಿಷನ್ ತಂಡಿ ಹಾಕಿದ್ರೆ ಯಾವ್ದು ಓದಿ ಹಾಕಿಲ್ಲ ಜಾಗ ನಮ್ದು ನೀವೇನು ಅಧಿಕಾರಿ ಬರ್ದಲ್ಲ ಜಾಗ ನಮ್ದು ನಾನ್ ತಾಕತ್ತದ ವಾಕ್ತಿ ವಿಚಾರ ಬೇರೆ ಆಮೇಲೆ ಯಾವ್ದು ಫಂಕ್ಷನ್ ಮಾಡಿದ್ರೆ ಅದಕ್ಕೊಂದ್ ಸಾವಿರ ರೂಪಾಯಿ ದುಡ್ಡು ತಗೊಂಡಿದ್ರ ಯಾವುದೋ ಒಂದು ಫಂಕ್ಷನ್ ಮಾಡಕ್ಕೆ ನೀವು ಏನು ಫ್ರೀ ಕೊಟ್ಟಿಲ್ಲ ನಮಗೆ ನಾನು ಫ್ರೀ ತಕೊಂಡಿಲ್ಲ ನಾನು ನಿಮ್ಮ ಫಂಕ್ಷನ್ ಫಂಕ್ಷನ್ ಅಂತ ನನ್ ಫಂಕ್ಷನ್ ಅಲ್ಲ ಅದು ನಾನು ದುಡ್ಡು ಕೊಟ್ಟೆ ಇಲ್ಲ ಆಯ್ತಾ ಇದೆಲ್ಲ ಇದೆಲ್ಲ ಬೇಡ ನಮಗೇನೋ ಮಟ್ಟವಾಗಿ ಮಾಡ್ಬೇಕಾದ್ರೆ ಕೆಲಸ ಕೊ ರೈಟ್್ರು ಕೆಲಸ ಮಾಡಿದ್ರೆ ಮಾಡಿ ಇಲ್ವಾ ತಿನ್ನ ಸೇಮ್ ಇದೆ ಈಗ ಇವತ್ತು ಚೀವಾ ಸರ್ ಇಲ್ಲ ಚೀವಾ ಸರ್ ಬರ್ಲಿ ಕೂತ್ಕೊಂಡು ಮಾತಾಡಿ ಬಗೆ ಅರ್ಚನ ಸರ್ ಏನು ಆ ಇಂಜಿನಿಯರ್ ಅಲ್ಲಿ ಯಾಕಂದ್ರೆ ಸುಮ್ನೆ ಈಗ ಇದೆಲ್ಲ ಮಾಡ್ಕೊಂಡು ಕೂತಿದ್ರೆ ಅವರ ಆಬ್ಜೆಕ್ಷನ್ ಮಾಡೋದ್ರೆ ಏನು ಆಗಲ್ಲ ಅಲ್ವಾ ಅವರೆಲ್ಲ ಇರ್ತಾರೆ ನಾವು ನೀವು ಇದು ನಮ್ದು ಹದಿನ ಹನ್ನೆರಡು ಹದಿಮೂರು ವರ್ಷ ಹೋರಾಟ ನಿಮ್ದು ಮೂರ್ ತಿನ್ದ್ ಹೋರಾಟ ಅಷ್ಟೇ ನಮ್ಗು ವ್ಯತ್ಯಾಸ ಆಯ್ತಾ ನಮ್ದು ಹದಿಮೂರ್ ವರ್ಷ ಹೋರಾಟ ಸ್ವಾಮೀಜಿಗಳು ಸೇರ್ತೀನಿ ನಮ್ಮ ಒಬ್ಬ ಸುಮಾರು ರೈತರು ಹೋರಾಟ ಕೂತ್ಕೊಂಡು ಸ್ವಾಮೀಜಿಗಳು ಗೊತ್ತದೆ ಈ ರೀತಿ ಮಾತಾಡಲ್ ಈಗ ಹೇಳಿದ್ರಲ್ವಾ ಮೂರ್ ದಿನ ಬಿಡ್ತೀನಿ ಆಮೇಲೆ ಹೇಳ್ತೀನಿ ಕೋಲಿಸ್ಲಿಕ್ಕೆ ಕೇಳ್ತೀನಿ ಕುತ್ಕೊಂಡು ಆಗ್ಬದ ಈಗ ಇನ್ನೊಂದು ನಂದು ಮನವಿ ಇದು